ಟ್ರಸ್ಟ್ ವತಿಯಿಂದ ರಾಷ್ಟ್ರೀಯ ಬಸವದಳ ಮತ್ತು ಸಮಿತಿ ಸಿಂಧನೂರು ಇವರ ಸಹಯೋಗದಲ್ಲಿ ಇವತ್ತಿನ ಕಾರ್ಯಕ್ರಮ ಅಂದರೆ ಮನೆ ಮನೆಯಲ್ಲಿ ಮಾಮನೆಯ ಕಾರ್ಯಕ್ರಮ ಅಂಗವಾಗಿ ಇಪ್ಪತ್ತೆಂಟನೆಯ ಕಾರ್ಯಕ್ರಮದ ಅಂಗವಾಗಿ ಇವತ್ತಿನ ಕಾರ್ಯಕ್ರಮದ ವೇದಿಕೆಯ ಮೇಲಿರುವಂಥ ಎಲ್ಲ ಶರಣರಿಗೆ ಶರಣಾರ್ಥಿಗಳನ್ನು ತಿಳಿಸುತ್ತಾ ಮತ್ತು ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಶರಣ ಶರಣೆಯರಿಗೂ ಮತ್ತು ಈ ದಿನದ ದಾಸೋಹಿಯಾದಂಥ ಸೋದರಾದಂಥ ಮಂಜುನಾಥ್ ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗಾಗಲೇ ಚಂದ್ರಗೌಡರು ಕೂಡ ನನ್ನ ದೋಸ್ತ ಚಂದ್ರಗೌಡರು ಇಷ್ಟು ಚೆನ್ನಾಗಿ ಬಸವಣ್ಣನವ್ರ ಬಗ್ಗೆ ಮಾತಾಡೋದು ಕೇಳ್ತು ಇದೇ ಫಸ್ಟ್ ನಾನು. ಯಾಕಂದರೆ ಆತನ ವ್ಯವಹಾರನ ಬೇರೆ, ನಮ್ಮ ವ್ಯವಹಾರನೂ ಬೇರೆ, ಆದರೆ ಬಸವಣ್ಣನವರ ಬಗ್ಗೆ ಇಷ್ಟು ಅರ್ಥ ಮಾಡಿಕೊಂಡನಲ್ಲ, ಅದು ನನಗೆ ಭಾಳ ಸಂತೋಷ ಆಗಿದೆ. ದಯವಿಟ್ಟು ಇವತ್ತು ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಮತ್ತು ಸವಿಸ್ತಾರವಾಗಿ ಬಸವಣ್ಣವರ ಬಗ್ಗೆ ತಿಳಿಸಿದ್ದಕ್ಕೆ ನಾನು ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗಾಗಲೇ ಸಾಕಷ್ಟು ಜನ ಬಸವ ಕೇಂದ್ರದ ಬಗ್ಗೆ ಮತ್ತು ಬಸವಣ್ಣನವರ ಕಾರ್ಯಕ್ರಮಗಳನ್ನು ಹಾಕಿಕೊಟ್ಟಂಥ ಸಿಂಧನೂರು ತಾಲೂಕಿನಲ್ಲಿ ಈಗಾಗಲೇ ಭಾಳಷ್ಟು ಜನ ನಮ್ಮ ದಿವಂಗತ ಪಿ ವೀರಭದ್ರಪ್ಪಣ್ಣವರ ನೇತೃತ್ವದಲ್ಲಿ, ಸಿದ್ದರಾಮಪ್ಪಣ್ಣವರ ನೇತೃತ್ವದಲ್ಲಿ ಮತ್ತು ನಮ್ಮ ಕರೇಗೌಡರ ನೇತೃತ್ವದಲ್ಲಿ ಕೂಡ ನಾನು ಕೂಡ ಭಾಳ ದಿವಸ ಮನೆಯಲ್ಲಿ ಮಾಮನೆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಬಂದು ಇವತ್ತು ಸಿಂಧನೂರು ತಾಲೂಕಿನಲ್ಲಿ ಬಸವಣ್ಣನ ಮೂರ್ತಿಯನ್ನು ಕೂಡ ಸ್ಥಾಪನೆ ಮಾಡಿದ್ವಿ. ಅಲ್ಲ, ಅಧ್ಯಕ್ಷರು ಎಲ್ಲ ಜನರ ಸಿಂಧನೂರು ತಾಲೂಕಿನ ಜನತೆಗೆ ಬಸವಣ್ಣನವರ ಮೂರ್ತಿ ಯಾಕೆ ನಾವು ಸ್ಥಾಪನೆ ಮಾಡಿದ್ವಿ ಅಂದರೆ, ಬಸವಣ್ಣನವರು ಮೂರ್ತಿ ಸ್ಥಾಪನೆಗೆ ಒಪ್ಪಿಲ್ಲ ಅಂತ ಹೇಳ್ತಾರೆ. ನಾನು ಪೂರ ಬಸವಣ್ಣವ್ರ ಬಗ್ಗೆ ಅಧ್ಯಯನ ಮಾಡಿಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿನೂ ಇಲ್ಲ. ಯಾಕಂದರೆ ನನಗನಿಸುತ್ತೆ ಬಸವಣ್ಣನವರ ಮೂರ್ತಿ ಎಲ್ಲಿ ಮಾಡಬಾರ್ದು ಅಂತ ಬಸವಣ್ಣವರು ಹೇಳಿದ್ದಾರೆ. ಆದರೆ ನಾವು ಯಾಕೆ ಮಾಡಿದೀವಿ ಅಂದರೆ, ಆ ಬಸವಣ್ಣನ ಮೂರ್ತಿ ನೋಡಿ ಕಾಸಿ ಬಸವಣ್ಣನ ತತ್ವಗಳನ್ನು ನಮ್ಮ ಜನರು ಅಳವಡಿಸಿಕೊಳ್ಳಲಿ ಅಂತೇಳಿ ಆ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ರು. ಆದರೆ ಇವತ್ತಿನ ದಿನಮಾನಗಳಲ್ಲಿ ಇಪ್ಪತ್ತನೇ ಶತಮಾನದಿಂದ ಬಸವಣ್ಣವರು ಇರ್ಬೋದು, ಕನಕದಾಸರು ಇರ್ಬೋದು, ಭಾಳಷ್ಟು ಎಲ್ಲ ದಾರ್ಶನಿಕರು ಅವರವರ ಮೌಢ್ಯತೆಯ ಬಗ್ಗೆ ಹೇಳಿದ್ದಾರೆ. ಆದರೆ ನಾನು ಇತ್ತಿತ್ತಲಾಗೆ ಬಸವ ಕೇಂದ್ರಕ್ಕೆ ಬರೋದು ಬಿಟ್ಟಿದ್ದೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಕೂಡ ಬಸವಣ್ಣನ ಬಗ್ಗೆ ಹೇಳಿದ್ರೆ ಬಸವಣ್ಣವ್ರು ಏನು ಹೇಳ್ತಾರೆ, ಕಲ್ಲು ದೇವರಿಗೆ ಹಾಲು ಎರಿಬೇಡ್ರಿ ಅಂತಾರೆ. ನಮ್ಮ ಮನ್ಯಾಗ ನಮ್ಮೆಲ್ಲರೂ ಹಾಲು ಹಾಕಕ್ಕೆ ಹೋಗ್ತಾರೆ. ನಾವು ಬಸವ ತತ್ವ ಬಗ್ಗೆ ಹೇಳಿದ್ರೆ ತಪ್ಪಾಗತ್ತಂತ ನಾನು ಬಸವ ಕೇಂದ್ರಕ್ಕೆ ಬರೋದು ಬಿಟ್ಟಿದ್ದೀನಿ. ದಯವಿಟ್ಟು ಅಕ್ಕ ತಂಗಿಯರು ಮತ್ತೆ ನಮ್ಮನ್ನ ಬೈಬಾರ ಹಿಂಗೆ ಹೇಳ್ತಾರಂತ. ಯಾಕಂದ್ರೆ ನಾವು ಯಾವ್ದಕ್ಕಾದ್ರೂ ಹೇಳ್ಬೇಕಂದ್ರೆ ನಮ್ಮನೆ ನಾವು ಸುದ್ದಿ ಮಾಡಿದ್ಮೇಲೆ ಇನ್ನೊಬ್ರಿಗೆ ಹೇಳಿದ್ರೆ ಒಳ್ಳೇದಂತ ನಾನು ಬಸವ ಕೇಂದ್ರಕ್ಕೆ ಬರೋದನ್ನ ಕಡಿಮೆ ಮಾಡಿದ್ದೀನಿ. ಯಾಕಂದ್ರೆ ಹಿಂದಕ್ಕೆ ಬಸವಣ್ಣವರು ಇರಲಿ, ಕನಕದಾಸರು ಇರಲಿ, ಅಂಬೇಡ್ಕರ್ ಇರಲಿ, ಯಾವುದು ಹೇಳಿದ್ರು ಕೂಡ ಅದನ್ನು ಕರೆಕ್ಟಾಗಿ ಹೇಳಿದಾರೆ. ಅದನ್ನೇ ಪಾಲನೆಯಲ್ಲಿ ಕೂಡ ಇವತ್ತಿಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ. ಯಾಕಂದರೆ ನಾವೇನು ರಾಜಕೀಯದಲ್ಲಿ ಬಂದ್ವಿ, ನಮ್ಮ ರಾಜಕೀಯಕ್ಕೋಸ್ಕರ ಜನರನ್ನು ತಪ್ಪು ದಾರಿಗೆ ಎಳೆಯುವಂಥ ಕೆಲಸ ಬಾ ನನ್ನಂಥ.
ರಾಜಕೀಯ ಮುಖಂಡರು ಮಾಡ್ತಾರಂತ ಹೇಳ್ತಾರೆ. ಯಾಕಂದ್ರೆ ಬಸವಣ್ಣವರ ವಚನ ಬೇಕಾದ್ರೆ ನೀವು ನೋಡ್ರಿ, ಯಾರಾದ್ರೂ ರಾಜಕೀಯ ವ್ಯಕ್ತಿಗಳು ಭಾಷಣದಲ್ಲಿ ಅಷ್ಟೇ ಹೇಳ್ತಾರೆ, ಅದೇನಂತಾರಲ್ಲ ಬದನೆಕಾಯಿ ತಿನ್ನೋದಕ್ಕೆ ಮಾತಾಡುವುದಕ್ಕೆ ಅಂತ, ಆ ಥರ ಆಗಿದೆ. ಆ ಥರ ಆಗಬಾರ್ದಂತ ನನ್ನ ಅನಿಸಿಕೆ. ಅದು ನಮ್ಮ ಸಿಂಧನೂರಿನಲ್ಲಿ ಬಸವ ಪ್ರಸಾದ ನಿಲಯದಲ್ಲಿ ಬಸವ ಕೇಂದ್ರದ ಬಗ್ಗೆ ಇವತ್ತೇನು ಸಿಂಧನೂರು ತಾಲೂಕಿನಲ್ಲಿ, ರಾಯಚೂರು ಜಿಲ್ಲೆಯಲ್ಲಿ ಅಂತ ಅನ್ಬೋದು, ಅಥವಾ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಉಚಿತ ಪ್ರಸಾದ ನಿಲಯ ನಡೆಸುವಂಥ ಟ್ರಸ್ಟ್ ಯಾವುದಾದ್ರೆ ಅದು ನಮ್ಮ ಬಸವ ಕೇಂದ್ರ. ಯಾಕಂದರೆ ಸುಮಾರು ತೊಂಬತ್ತು ಜನ ಮಕ್ಕಳಿಗೆ ಉಚಿತ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಮತ್ತು ಅವರಿಗೆ ಉಳ್ಕೊಳ್ಳಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥ ನಮ್ಮ ಬಸವ ಕೇಂದ್ರದ ಎಲ್ಲ ದಾರ್ಶನಿಕರು ಕೂಡ ಮತ್ತು ಇದರಲ್ಲಿ ಭಾಳಷ್ಟು ಜನ ಎಲ್ಲರೂ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಬಸವ ಕೇಂದ್ರ ಹೀಗೆ ಮುಂದುವರಿಲಿ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಸವ ತತ್ವಗಳನ್ನು ಈಗಾಗಲೇ ನಮ್ಮ ಚಂದ್ರಗೌಡರು ಹೇಳಿದ್ರು, ಯಾಕೆ ಅಳವಡಿಸ್ಕೋಬೇಕು. ಇವತ್ತಿನ ದಿವಸ ಕಲಿಯುಗ ಅಂದರೆ ಇಪ್ಪತ್ತನೇ ಶತಮಾನ ಬಸವಣ್ಣವ್ರದ್ದು ಮುಗಿದು ಕಲಿಯುಗದಲ್ಲಿದ್ದೀವಿ. ಅಂದರೆ ಅಂಗೈಯಲ್ಲಿ ಇಡೀ ಜಗತ್ತನ್ನು ನೋಡ್ಕೊಂಡು ಮೊಬೈಲ್ ಬಂದಾಗಲಿಂದ ಯಾವ ಮಕ್ಕಳಾಗಲಿ ಅಥವಾ ನಾವೇ ಆಗಲಿ ಜ್ಞಾಪಕ ಶಕ್ತಿ ಎಂಬುದೇ ಕಡಿಮೆ ಆಗಿದೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ನಾನು ನೋಡ್ತಾ ಇದ್ದೀನಿ, ಈ ಮೊಬೈಲ್ ಬಂದ ನಂತರ ಮಕ್ಕಳು ಊಟ ಮಾಡ್ಬೇಕಂದ್ರೇ ಮೊಬೈಲ್ ಕೊಟ್ಟರೆ ಊಟ ಮಾಡುವಂಥ ಕಾಲ ಮಾ ಆಗಿದೆ. ಅದಕ್ಕೆ ಈ ಕಲಿಯುಗದಲ್ಲಿ ಈ ಭಾಳಷ್ಟು ಜನ ತಾವು ನೋಡ್ತಾ ಇದ್ದೀರಿ, ಯಾರಿಗೆ ಕೆಲಸ ಇಲ್ಲ. ಬಸವಣ್ಣವರು ಕಾಯಕವೇ ಕೈಲಾಸ ಅಂತ ಅಂದರೆ ದುಡಿದು ತಿನ್ನುವಂಥ ಕೆಲಸ ಮಾಡ್ರಿ ಅಂತ ಹೇಳಿದರು. ಆದರೆ ಇವತ್ತಿನ ಜನ ದುಡಿದು ತಿನ್ನಲಾರ್ದನೆ, ಕಾಯಕ ಮಾಡಲಾರ್ದನೆ ಭಾಳಷ್ಟು ಜನರಿಗೆ ಹೆಚ್ಚಿನ ರೋಗ ರುಜಿನಗಳು ಬಂದು ತಾವು ನೋಡ್ತಾ ಇರ್ಬೋದು. ಇಪ್ಪತ್ತೈದು ಮೂವತ್ತು ವರ್ಷದ ಹುಡುಗರು ಹಾರ್ಟ್ ಅಟ್ಯಾಕ್ ಆಗಿ, ಪ್ಯಾರಲೈಸಸ್ ಆಗಿ ಒಳ್ಳೆ ಇಂಥ ರೋಗಗಳನ್ನು ತಂದುಕೊಳ್ಳುವಂಥ ಕೆಲಸ ಆಗ್ತಿದೆ. ಅದಕ್ಕೆ ನಾನು ತಮ್ಮಲ್ಲಿ ಕೇಳಿಕೊಳ್ಳೋದಿಷ್ಟೇ. ಯಾಕಂದರೆ ಈಗಾಗಲೇ ಎಂಟೂವರೆ ಆಯ್ತು, ನಮ್ಮ ಹಿರಿಯರಾದ ಕರೇಗೌಡರು ಅಂದರು ಎಂಟೂವರೆಗೆ ಮುಗಿಸ್ಬೇಕ್ರಿ ಅಂತ. ಆದರೆ ಇವತ್ತಿನ ದಿವಸ ಹೆಚ್ಚು ನಮ್ಮ ಸ್ನೇಹಿತ ಚಂದ್ರಗೌಡರು ಮತ್ತು ತಾವೇನು ಇಲ್ಲಿದ್ರಿ, ಅವ್ರು ಹೇಳಿದಂಥದ್ರಲ್ಲಿ ಕನಿಷ್ಠ ನಾವು ಒಂದು ಐದು ಹತ್ತು ಪರ್ಸೆಂಟು ಅಳ ಅಳವಡಿಸಿಕೊಂಡು ಬಸವಣ್ಣವರ ತತ್ವವನ್ನು ಮೆಲುಕು ಹಾಕುವಂಥ ಕೆಲಸ ನಮ್ಮ ಜನತೆ ಮಾಡಲಿ ಮತ್ತು ಎಲ್ಲ ದಾರ್ಶನಿಕರು ನೆನೆಯುವಂಥ ಕೆಲಸ ಆಗಲಿ. ಮತ್ತು ಇವತ್ತಿನ ಪ್ರಸಾದವನ್ನು ನೀಡಿರುವಂಥ ಮಂಜುನಾಥ್ ಜಮುನಾಥ್ ನಳ್ಳಿ ಅವರಿಗೂ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಗುರು ಬಸವಣ್ಣ.
ಅಧ್ಯಕ್ಷರ ನುಡಿಗಳಾದ ಕೆ ಕರಿಯಪ್ಪಣ್ಣನವರಿಗೆ ಶರಣು ಶರಣಾರ್ಥಿಗಳು.
ಬರ್ರಿ ಕೃಷ್ಣ.
ನಾಡಿನ ದಾಸೋಹಿಗಳಿಂದ ಆಹ್ವಾನ.